Good morning ಎಲ್ರಿಗೂ, ನಮಸ್ಕಾರ. And this video is about air quality index. Air quality index ಅಥವಾ ಎ ಕ್ಯೂ ಐ ಅಂದರೆ ಒಂದು ಪರ್ಟಿಕ್ಯುಲರ್ ಸಿಟಿಯಲ್ಲಿ ಎಷ್ಟು ವಾಹನಗಳು ಓಡಾಡ್ತವೆ, ಎಷ್ಟು ಫ್ಯಾಕ್ಟ್ರಿ ಇದೆ, ಅವುಗಳಿಂದ ಎಷ್ಟು ಮಾಲಿನ್ಯ ಹೊರಗಡೆ ಬರುತ್ತೆ, ಇದನ್ನೆಲ್ಲ ಮೆಜರ್ ಮಾಡಿ ಅಲ್ಲಿನ ಆ, ಗಾಳಿಯ ಗುಣಮಟ್ಟವನ್ನು ಕಂಡುಹಿಡಿತಾರೆ. So according to the health department survey ಮೂಲಕ ಆ ಗಾ- ಗಾಳಿಯ ಗುಣಮಟ್ಟ ಅಥವಾ air quality less than fifty ಅಥವಾ ಅಪ್ ಟು ಏಯ್ಟಿ ಇದ್ದರೆ it is good for breathing. And ಫಿಫ್ಟಿಗಿಂತ ಕೆಳಗೆ ಕೆಳಗೆ ಇದ್ದರೆ ತುಂಬ ವೆರಿ ಪ್ಯೂರ್ ಆಕ್ಸಿಜನ್ ಇದೆ ಅಂತ ಅರ್ಥ. It's the good air is very good for breathing. ಅಥವಾ ಅಬೋವ್ ಫಿಫ್ಟಿ ದಾಟಿ ಏಯ್ಟಿವರೆಗೂ it is moderate, can be breathable, ಅದರಿಂದ ಹೆಲ್ತ್ ಇಫೆಕ್ಟ್ಸ್ ಅಷ್ಟೊಂದಿಲ್ಲ ಅಂತ. ಬಟ್ ಮೋರ್ ದ್ಯಾನ್ ಏಯ್ಟಿ ಹೋದರೆ the air air is not breathable ಅಂತ. ಸೊ ಶಾಕಿಂಗ್ ಅಂತಂದರೆ ನಮ್ಮ ಭಾರತದಲ್ಲಿ ಏರ್ ಕ್ವಾಲಿಟಿ ದಿನಗಳು ಕಳೆದಂತೆ ತುಂಬ ಕೆಡ್ತಾ ಹೋಗ್ತಾ ಇದೆ. ಅದರಲ್ಲೂ metro cities like Delhi, Mumbai ಹಾಗೂ ಇಂಡಿಯಾ ಇದು ಬೆಂಗಳೂರಲ್ಲಿ ತುಂಬ ಏರ್ ಕ್ವಾಲಿಟಿ ತುಂಬ ಕೆಟ್ಟು ಹೋಗ್ಬಿಟ್ಟಿದೆ ಅಂತ ಇತ್ತೀಚೆಗೆ ಒಂದು ಇಂಟರ್ವ್ಯೂ ಮೂಲಕ ಗೊತ್ತಾಯಿತು. ಹೇಗಪ್ಪ ಅಂದರೆ ಒಂದು ಆ, ಮುಂಬೈಯಲ್ಲಿ ಒಂದು ಇಂಟರ್ವ್ಯೂ ಕಂಡಕ್ಟ್ ಮಾಡಿದರು. The interview was about health impact of air on the health ಅನ್ನೋದ್ರ ಬಗ್ಗೆ ಒಂದು ಹೆಲ್ತ್ ಪಾಡ್ಕಾಸ್ಟ್ ಕಂಡಕ್ಟ್ ಮಾಡಿದ್ರು. ಸೊ ಈ ಪಾಡ್ಕಾಸ್ಟ್ಗೆ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನ ಗೆಸ್ಟ್ ಆಗಿ ಕರ್ವೆ ಕರೆದಿದ್ರು. ಅವನ ಹೆಸರು ಬ್ರ್ಯಾಂಡ್ ಜಾನ್ಸನ್ ಅಂತ. He is basically from America ಮೂಲದವರು. ಅವರು ಒಬ್ಬ ವಿಚಿತ್ರವಾದ ವ್ಯಕ್ತಿ, ಯಾಕಂದರೆ ಅವ್ರ ತಲೆಯಲ್ಲಿ ಹುಳ ಹೋಗ್ಬಿಟ್ಟಿದೆ. When he was forty years ಅವರು ಒಂದು ಕಂಪ್ನಿ ಸಿ ಇ ಒ ಆಗಿದ್ರು. ಸೊ ಅವ್ರ ತಲೆಯಲ್ಲಿ ಒಂದು ಏನು, ನಾನು ಅತಿ ದೀರ್ಘಾಯುಷ್ಯಾಗಿ ಬಾಳ್ಬೇಕು, ನನ್ನಷ್ಟು ಆರೋಗ್ಯವಂತರು ಭೂಮಿ ಮೇಲೆ ಯಾರು ಅನ್ಬಾರ್ದು ಅಂತ ಹೇಳ್ಬಿಟ್ಟು ಇರಬಾರ್ದು ಅಂತ ಡೀಪಾಗಿ ಅವ್ರ ತಲೆಯಲ್ಲಿ ಆ ಹುಳ ಹೋಗ್ಬಿಟ್ಟಿದೆ. ಸೊ ಅವರು ಕಂಪ್ನಿಯನ್ನು ಸೇಲ್ ಮಾಡ್ತಾರೆ. He sold his company for six thousand crore Indian ರುಪೀಸಲ್ಲಿ ಆರು ಸಾವಿರ ಕೋಟಿ ಕಂಪ್ನಿ ಸೇಲ್ ಮಾಡಿ ಹೆಲ್ತ್ ಬಗ್ಗೆ ರಿಸರ್ಚ್ ಮಾಡೋಕೆ ಶುರು ಮಾಡ್ತಾರೆ. ಅವರ ದೇಹದ ಮೇಲೆ ನಾನಾ ರೀತಿಯ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಲೈಕ್ ಏನು, ಆ, ಪ್ರತಿನಿತ್ಯ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು, ಆ, ದಿನಕ್ಕೆ ಹತ್ತರಿಂದ ಹದಿನೈದು ಹೆಲ್ತ್ ಸಪ್ಲಿಮೆಂಟ್ಸ್ ತೊಗೊಳ್ಳೋದು. And he also transplanted blood from his son. So at the age of forty years ಅವ್ರು ನೋಡೋಕೆ ಓಲ್ಡಾಗಿ ಕಾಣಿಸ್ತಾ ಇದ್ರು. ನಾವು ಹೀಸ್ ಫಿಫ್ಟಿ ಇಯರ್ಸ್ ಓಲ್ಡ್, ಈಗ ಅವ್ರ ಐವತ್ತು ವರ್ಷ. ಬಟ್ ಅವರು ಬಯಾಲಜಿಕಲ್ ಏಜ್ ಏನಾಗಿದೆ, ನಿಧಾನವಾಗಿ ರಿವರ್ಸ್ ಆಗ್ತಾ ಹೋಗ್ತಾ ಇದೆ. ಸೊ ಅವ್ರ ಬಾಡಿ ಎಂಟೈರ್ ಬಾಡಿ ಏಜ್ ಬಂದು ಇವಾಗ ಫಾರ್ಟೀಸಲ್ಲಿ ಇದೆ ಅಂತ ಆ, ಹೇಳ್ತಾರೆ. ಸೊ ಒಬ್ಬ ಮನುಷ್ಯನಿಗೆ two types of age measure ಮಾಡ್ತಾರೆ. ಒಂದು biological age, chronological age. Chronological age ಅಂದರೆ ನಾವು ಹುಟ್ಟಿದ ಆ, ವರ್ಷದಿಂದ ಇವತ್ತಿನವರೆಗೂ ನಮಗೆ ಎಷ್ಟಾಗಿದೆ ಹಾಗೆ. ಬಯಾಲಜಿಕಲ್ ಏಜ್ ಅಂದರೆ ನಮ್ಮ ದೇಹದ ಅಂಗಾಂಗಗಳಿಗೂ ಕೂಡ ಒಂದು ಆ, ವಯಸ್ಸು ಅಂತ ಇರ್ತದೆ. ಕೆಲವೊಬ್ರು ಏನಿರ್ತಾರೆ, ನೋಡೋಕೆ ಇಪ್ಪತ್ತು ವರ್ಷದವರೇ ಇರ್ತಾರೆ, ಅವ್ರಿಗೆ ಏಜ್ ಇಪ್ಪತ್ತು ವರ್ಷ ಆಗಿರ್ತದೆ. But because of lack of any physical activity, modern life style, junk ಫುಡ್ನ ಕನ್ಸ್ಯೂಮ್ ಮಾಡಿ ಅವ್ರದ್ದು heart functioning above thirty years ಥರ ಇರ್ತದೆ. ಲಂಗ್ಸ್ ಫಂಕ್ಷನಿಂಗ್ ಸರಿಯಾಗಿ ವರ್ಕ್ ಆಗ್ತಾ ಇರಲ್ಲ. ಆ ಅಂಗಾಂಗಗಳಿಗೆ ಏಜ್ ಜಾಸ್ತಿ ಆಗಿರ್ತದೆ. ಸೊ ಆ ರೀತಿ ಕಂಪೇರ್ ಮಾಡಿದಾಗ ಈ ಬ್ರಯಾನ್ ಜಾನ್ಸನ್ ಅವ್ರದ್ದು ಏಜ್, ಹಾರ್ಟ್ ಏಜ್ ಇದೆಯಲ್ಲ, ಎಷ್ಟು ಪ್ಯೂರ್ ಆಗಿದೆ ಅಂದರೆ it's like functioning of heart is up up to eighteen years ಏಜ್ವರೆಗೂ ಇರುತ್ತಲ್ಲ, ಅಷ್ಟು ಹಾರ್ಟ್ ಫಂಕ್ಷನಿಂಗ್ ಆಗಿದೆ. Lungs functioning around twenty eight years ಈ ಥರ ಇದೆ. ಸೊ ಅವ್ರನ್ನ ಇಂಟರ್ವ್ಯೂ ಕರೆದಾಗ ಅವರು ಒಂದು ಮುಂಬೈ ಅನ್ನೋ ಒಂದು ಹೋಟೆಲ್, ದೊಡ್ಡ ಹೋಟೆಲಲ್ಲಿ ಹೆಲ್ತ್ ರಿಸರ್ಚರ್ಸ್ ಹಾಗೂ ಇತರೆ ಮುಖ್ಯ ವ್ಯಕ್ತಿಗಳು who are conscious about health enthusiast ಅವ್ರ ಜೊತೆಗೆ ಇಂಟರ್ವ್ಯೂ ನಡೀತಾ ಇರ್ತದೆ. ಸೊ ಇವನು ಬ್ರಯಾನ್ ಜಾನ್ಸನ್ ಮಾತಾಡೋಕೆ ಶುರು ಮಾಡ್ತಾರೆ. ಮಾತಾಡೋಕೆ ಶುರು ಮಾಡಿ ಒಂದು ಐದು ಹತ್ತು ನಿಮಿಷ ಆದಮೇಲೆ ಹಿಲ್ ಸೇ, ನನಗಿಲ್ಲಿ ತುಂಬ ಸಫೋಕೇಟ್ ಆಗ್ತಾ ಇದೆ, I can't breathe because ಇಲ್ಲಿ ಏರ್ ಕ್ವಾಲಿಟಿ ಚೆನ್ನಾಗಿಲ್ಲ, ನಾನು ಮಾಸ್ಕ್ ಹಾಕೊಂಡು ಮಾತಾಡ್ತೀನಿ ಅಂತ ಕೇಳ್ತಾರೆ. ಆಯ್ತು, ಅವರು ಅವ್ರ ಸುತ್ತಮುತ್ತ ಜನರಿಗೆಲ್ಲ ಆಶ್ಚರ್ಯ ಆಗುತ್ತೆ, ಏನಪ್ಪ ಇವ್ನು ಈ ಥರ ಮಾತಾಡ್ತಾ ಇದ್ದಾನೆ, ನಾವೆಲ್ಲ ನೋಡಿದ್ರೆ ಇಷ್ಟು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡಿ ಒಂದು ಹೋಟೆಲಲ್ಲಿ ಕೂತಿದ್ದೀವಿ, ಇಷ್ಟು ಏರ್ ಕ್ವಾಲಿಟಿ ಹಾಕಿದ್ರೆ ನಾವು ಉಸಿರಾಡ್ತಾ ಇರೋದು ಏರೇ ಸರಿ ಇಲ್ವಾ ಅಂತ ಆಶ್ಚರ್ಯ ಆಗುತ್ತೆ. ಬಟ್ ಹೋಗ್ಲಿ ಬಿಡು, ಏನು ಫಾರಿನರ್ ಅಂತ ಆಯಿತು, ಮಾಸ್ಕ್ ಹಾಕೊಂಡು ಮಾತಾಡಿ ಅಂತ ಹೇಳ್ತಾರೆ. So he started talking with the mask. After some time, ಸ್ವಲ್ಪ ಹೊತ್ತಾದ್ಮೇಲೆ ಸಡನ್ನಾಗಿ ಎದ್ದು ಹೋಗ್ಬಿಡ್ತಾರೆ. ನನಗಿಲ್ಲಿ ಉಸಿರಾಡೋಕ್ಕಾಗೋದಿಲ್ಲ, ಭಾರತದಲ್ಲಿ ಹೋಗ್ತೇನೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಹೋಗಿ ಅವ್ರ ಸ್ವಂತ ಫ್ಲೈಟಲ್ಲಿ ಬರ್ತಾರೆ, ಹೋಗ್ಬಿಡ್ತಾರೆ, ಅವ್ರ ದೇಶಕ್ಕೆ ವಾಪಸ್ ಹೋಗ್ಬಿಡ್ತಾರೆ. ಲೈಕ್ ಆವಾಗಲ್ಲಿ ಅವ್ರ ದೇಶಕ್ಕೆ ಹೋಗಿ ಹೇಳ್ತಾರೆ, ಭಾರತದಲ್ಲಿ ಗಾಳಿ ತುಂಬ ಕೆಟ್ಟೋಗ್ಬಿಟ್ಟಿದೆ, it's not good for breathing. ಒಂದು ಮುಂಬೈ, ಡೆಲ್ಲಿ ಅಂತ ಸಿಟಿಗಳಲ್ಲಿ ಒಂದು ದಿನ ಉಸಿರಾಡೋದಂದರೆ ಇಪ್ಪತ್ತೈದು ಸಿಗರೇಟ್ ಕನ್ಸ್ಯೂಮ್ ಮಾಡಿದಷ್ಟು ದೇಹಕ್ಕೆ ಹಾನಿಕರ ಆಗ್ತಾ ಇದೆ. ಜನರು ಅಲ್ಲಿನ ವಾಯು ಮಾಲಿನ್ಯಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಏನು ಉಸಿರಾಡ್ತಾರೆ, ಏನು ದೇಹದ ಮೇಲೆ ಏನು ಪರಿಣಾಮ ಬೀಳ್ತದೆ ಅದ್ರದ್ದು ಅರಿವೇ ಇಲ್ದಂಗೆ ಬರೀ ದುಡ್ಡು ಕೆಲಸಗಳಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಹೋಗಿ ಅವ್ರ ದೇಶಕ್ಕೆ ಹೋಗಿ ಇಂಟರ್ವ್ಯೂ ಕೊಡ್ತಾರೆ. ಸೊ ಈ ಇನ್ಸಿಡೆಂಟ್ ಇದನ್ನ ಒಂದು ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ನೋಡಿದೆ ನಾನು. ಅದಾದಮೇಲೆ then I got a curious to know about air quality index. ನಮ್ಮ ಕರ್ನಾಟಕದಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ಹೇಗಿದೆ, ನಮ್ಮ ಇಂಡಿಯಾದಲ್ಲಿ ಹೇಗಿದೆ ಅಂತ I just research. There is a website called A Q I dot com ಅಂತ ವೆಬ್ಸೈಟ್ ಇದೆ. ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಪ್ರತಿ ನಗರದ್ದು, ಪ್ರತಿ ಜಿಲ್ಲೆಯದ್ದು ಏರ್ ಕ್ವಾಲಿಟಿ ಹೇಗಿದೆ, ಬೆಳಗ್ಗೆ ಹೇಗಿರುತ್ತೆ, ಮಧ್ಯಾಹ್ನ ಹೇಗಿರುತ್ತೆ, ಸಾಯಂಕಾಲ ಹೇಗಿರುತ್ತೆ, according to the situation of the vehicle movements ಅದ್ರ ಮೇಲೆ ಡಿಸೈಡ್ ಮಾಡಿದ್ದಾರೆ. ಸೊ ಇದನ್ನು ಸರ್ಚ್ ಮಾಡುವಾಗ ಒಂದು ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ನನಗೆ ಇಷ್ಟ ಆಗಿದ್ದೇನೆಂದರೆ, ನಮ್ಮ ಗದಗ ಜಿಲ್ಲೆ ಕರ್ನಾಟಕದಲ್ಲಿ ಅತಿ highest air quality, good air quality ಇದೆ ಅಂತ ಗೊತ್ತಾಯಿತು. ನಾನು ಇದನ್ನು ಅಬ್ಸರ್ವ್ ಮಾಡಿ ಏನಪ್ಪ ಈ ಥರ ಬೇರೆ ಜಿಲ್ಲೆಗಳೆಲ್ಲ ಪಶ್ಚಿಮ ಘಟ್ಟಗಳೆಲ್ಲ ಇದೆ, ಅಲ್ಲಿಗಿಂತ ಇಲ್ಲಿ ಏರ್ ಕ್ವಾಲಿಟಿ ಚೆನ್ನಾಗಿ ಹೇಗಿರೋಕ್ಕೆ ಸಾಧ್ಯ ಅಂತ ಎಲ್ಲ ರಿಸರ್ಚ್ ಮಾಡುವಾಗ ಏನಾಯಿತು, thing is that the two factors to be considered. ಇಲ್ಲಿ ಗದಗ್ ಸುತ್ತಮುತ್ತ ಅರವತ್ತು ಕಿಲೋಮೀಟರ್ಗಳಲ್ಲಿ ಯಾವುದೇ ಒಂದು ಫ್ಯಾಕ್ಟ್ರಿಗಳು ಇಲ್ಲ. So that is negative for many people because ಕೆಲಸಕ್ಕೆ ಹೊರಗಡೆ ಹೋಗಬೇಕಾಗುತ್ತೆ. ಬಟ್ ಸುತ್ತಮುತ್ತ ಅರವತ್ತು ಕಿಲೋಮೀಟರ್ ಯಾವುದೂ ಫ್ಯಾಕ್ಟ್ರಿ ಇಲ್ಲದೆ ಇರೋ ಕಾರಣ ಇಲ್ಲಿ ಪರಿಶುದ್ಧ ಗಾಳಿ ಇದೆ. ಹಾಗೂ ಕರ್ನಾಟಕದಲ್ಲಿ ಗದಗ ಜಿಲ್ಲೆ ಅತಿ ಎತ್ತರವಾದ ಪ್ರದೇಶದಲ್ಲಿರೋದು ಗದಗ ಜಿಲ್ಲೆ. ಹಾಗಾಗಿ ನಾವಿಲ್ಲಿ ಹೆಚ್ಚಾನೆಚ್ಚು ತುಂಬ ಫ್ಯಾನ್ಸ್ ಅಳವಡಿಸಿರೋದನ್ನು ನೋಡ್ಬೋದು.
ಅದರಿಂದ ಈ ಕಾರಣಗಳಿಂದ ಗಾಳಿ ಸಂಚಾರ ತುಂಬ ಜಾಸ್ತಿ ಇದೆ. At the same time vehicle movements ಕಡಿಮೆ ಇದೆ ಬೇರೆ ಇತರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ. ಆ್ಯಂಡ್ ಹೆಚ್ಚಿನ ಜನರು ಅಗ್ರಿಕಲ್ಚರಲ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಪಕ್ಕದಲ್ಲಿ ಕಪ್ಪದ ಗುಡ್ಡ ಅನ್ನೋ ಅಭಯಾರಣ್ಯ ಇದೆ, ಜಲಶಂಕರಿ ಕಾಡು ಇದೆ. ಸೊ ಗಿಡಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ನೋ ಪೊಲ್ಯೂಷನ್ ಇರೋದ್ರಿಂದ ಕರ್ನಾಟಕದಲ್ಲಿ ಗದಗ ಜಿಲ್ಲೆಯ ಏರ್ ಕ್ವಾಲಿಟಿ the best ಅಂತ ಕನ್ಸಿಡರ್ ಮಾಡ್ತಾರೆ. ಇದ್ರ ಬಗ್ಗೆ ನಾನು ಟೂ ತೌಸಂಡ್ ಸೆವೆಂಟೀನಲ್ಲಿ ನ್ಯೂಸ್ ಪೇಪರಲ್ಲಿನೂ ಬಂದಿತ್ತು, ಏಷ್ಯಾದಲ್ಲಿ ಅತಿ ಶುದ್ಧವಾದ ಗಾಳಿ ಗದಗ ಜಿಲ್ಲೆಯಲ್ಲಿ ಅಂತ ಹೇಳ್ಬಿಟ್ಟು. ನನಗೆ ಆವಾಗ ಆಶ್ಚರ್ಯ ಆಗಿತ್ತು, ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲಿಲ್ಲ. So we should be very lucky because ಇವಾಗಿನ ಜನ್ರೇಷನಲ್ಲಿ ಎಲ್ಲರಿಗೂ ಅತಿ ಮುಖ್ಯವಾದದ್ದು ಏನಂದರೆ ಆರೋಗ್ಯ. ಎಲ್ಲರೂ ಆರೋಗ್ಯಕ್ಕೋಸ್ಕರ ಸುಮಾರು ದುಡ್ಡನ್ನು ಖರ್ಚು ಮಾಡ್ತಾರೆ, ಎಲ್ಲ ಇರ್ತದೆ. ಈಗಿನ ಕಾಲದಲ್ಲಿ ದುಡಿಯೋಕೇನು ಕಡಿಮೆ ಇಲ್ಲ, ಎಲ್ಲ ರೀತಿಯಿಂದ ಇರುತ್ತೆ. ಬಟ್ ಆರೋಗ್ಯ ದೈಹಿಕ ಮಾತ್ರ ಅಲ್ಲ, ಮಾನಸಿಕವಾಗಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಗದಗ ಜಿಲ್ಲೆಯಲ್ಲಿ ಅತಿ ಕಡಿಮೆ ಪೊಲ್ಯೂಷನ್ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ನೀವು ನೋಡ್ಬೋದು, ಎ ಕ್ಯೂ ಐ ವೆಬ್ಸೈಟಲ್ಲಿ ಚೆಕ್ ಮಾಡಿ, ಬೆಂಗಳೂರಲ್ಲಿ the air quality ಎಷ್ಟೊಂದು, ಮುಂಬೈಯಲ್ಲಿ ಬಿಡಿ ಏರ್ ಕ್ವಾಲಿಟಿ ಇಂಡೆಕ್ಸ್ ಎಷ್ಟು ಇರುತ್ತೆ ಅಂದರೆ ಅಬೌವ್ ತ್ರೀ ಹಂಡ್ರೆಡ್ ಇರುತ್ತೆ. Completely not breathable. Winter season ಕೆಲವೊಂದು ಸೀಸನಲ್ಲಿ ಪೊಲ್ಯೂಷನ್ ಎಷ್ಟಾಗ್ತದೆ ಅಂದರೆ ಕಂಪ್ಲೀಟ್ ಆಗಿ ಅಲ್ಲಿ ಸ್ಕೂಲ್ ಶಾಲೆಗಳನ್ನ ಬಂದ್ ಮಾಡಿಬಿಡ್ತಾರೆ. ವೆಹಿಕಲ್ ಮೂವ್ಮೆಂಟ್ಸ್ ಕೂಡ ಕೆಲವೊಂದು ಜನರಿಗೆ ರೆಸ್ಟ್ರಿಕ್ಷನ್ ಮಾಡ್ತಾರೆ, ಯಾಕಂದರೆ ಏರ್ ಕ್ವಾಲಿಟಿ ಇಂಪ್ರೂವ್ ಆಗಲಿ ಅಂತಂದು ಹೇಳ್ಬಿಟ್ಟು. ಸೊ ನಮ್ಮಲ್ಲಿ ಆ ಪರಿಸ್ಥಿತಿ ಇಲ್ಲ. ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾವಿ, ಮಂಗಳೂರು ಅಂತ ಸಿಟಿಗಳಲ್ಲಿ ಕೂಡ ಈ ಏರ್ ಕ್ವಾಲಿಟಿ ಇಂಡೆಕ್ಸ್ ಅನ್ನೋದು ಇವಾಗ ಅಬೋವ್ ಹಂಡ್ರೆಡ್ ಹೋಗಿದೆ. ಬೆಂಗಳೂರಲ್ಲಿ ಅಬೋವ್ ಹಂಡ್ರೆಡ್ ಇರ್ತದೆ ಯಾವಾಗಲೂ. ಸೊ ಅಲ್ಲಿ ಜನರಿಗೆ ಜಾಸ್ತಿ ಶ್ವಾಸಕೋಶದ ತೊಂದರೆಗಳು, ಅಸ್ತಮಾ ಪ್ರಾಬ್ಲಮ್ ಇದೆಲ್ಲ ಬರ್ತದೆ. ಮಕ್ಕಳು ಬೇಗ ಬೇಗ ಪದೇ ಪದೇ ಸಿಕ್ಬಿಡ್ತಾರೆ. ಹಾಗೆ ಅಷ್ಟೇ ಅಲ್ಲ, ಬೆಂಗಳೂರಿನ ಸುತ್ತಮುತ್ತ ಪ್ರದೇಶ, ತುಮಕೂರು, ಚಿಕ್ಕಬಳ್ಳಾಪುರ ಹಾಗೂ ಇತರೆ ಜಿಲ್ಲೆಗಳಿದೆಯಲ್ಲ, ಅಲ್ಲಿ ಕೂಡ ಏರ್ ಕ್ವಾಲಿಟಿ ತುಂಬ ಕಡಿಮೆ ಆಗ್ತಾ ಬಂದಿದೆ. ಸೊ ನಮ್ಮದು ಇನ್ನೂ ಚೆನ್ನಾಗಿರೋದ್ರಿಂದ ನಾವು what we can do, ನಮ್ಮ ಸಿಟಿ ಅಲ್ವಾ, ನಮ್ಮ ಹೆಮ್ಮೆ ಆಗಿರೋದ್ರಿಂದ ನಾವು ಹೆಚ್ಚು ಹೆಚ್ಚು ಗಿಡಗಳನ್ನ ಬೆಳೆಸೋದ್ರಿಂದ ನಮ್ಮ ಮುಂದಿನ ಪೀಳಿಗೆಗೂ ಅಲ್ಲದೆ ನಾವು ಕೂಡ ಉಚಿತವಾಗಿ ಆರೋಗ್ಯವನ್ನು ಪಡಿಬೋದು. ಸೊ ಎಲ್ಲರೂ ಆರೋಗ್ಯಕ್ಕೋಸ್ಕರ ಹೇಗಂದರೆ ಹಾಸ್ಪಿಟಲ್ಗೆ ಹೋಗಿ ದುಡ್ಡು ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಆರೋಗ್ಯ ಪಡೆಯುವ ಪರಿಸ್ಥಿತಿ ಬಂದಿದೆ. ಅಂಥದ್ರಲ್ಲಿ ನಮಗೆ ಬೈ ನೇಚರ್ ಗಾಡ್ ಗಿಫ್ಟಿಂದ ಒಳ್ಳೆ ಏರ್ ಕ್ವಾಲಿಟಿ ಸಿಕ್ಕಿರೋದ್ರಿಂದ ಅದನ್ನು ಇನ್ನೂ ಇಂಪ್ರೂವ್ ಮಾಡಬೇಕಂದ್ರೆ ಸಿಟಿಯನ್ನು ಹೆಚ್ಚಾಗಿ ಕ್ಲೀನ್ ಇಟ್ಕೊಳ್ಳೋಕೆ ಪ್ರಯತ್ನಿಸೋಣ. ಹಾಗೂ ಈ ಸಾರಿ ಮಳೆಗಾಲದಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನು ಅಟ್ಲೀಸ್ಟ್ ಒನ್ ಪರ್ಸನ್ ಅವ್ರ ಮನೆ ಮುಂದೆ ಒಂದು ಸುತ್ತಮುತ್ತ ಎಲ್ಲೋ ಒಂದು ಜಾಗದಲ್ಲಿ ಒಂದು ಗಿಡನ ಬೆಳೆಸೋದ್ರಿಂದ ಎಷ್ಟು ಬೆನಿಫಿಟ್ ಆಗುತ್ತಂದರೆ ನೆಕ್ಸ್ಟ್ ಜನ್ರೇಷನ್ಸ್. ಸೊ ಅದೊಂದು ಪುಣ್ಯದ ಕೆಲಸ ಕೂಡ ಅಂತ ಹೇಳ್ತಾರೆ. ಯಾಕಂದರೆ ನಾವೆಲ್ಲ ಒಂದು ಪಾಪಕರ್ಮಗಳಿಂದ ಬಳಲ್ತಾ ಇರ್ತೀವಿ. ನಮಗೇನೋ ಅಲ್ಪ ಸ್ವಲ್ಪ ಪುಣ್ಯ ಬರ್ಬೇಕಂದ್ರೆ ಸೊಸೈಟಿಗೆ we should give something good. ಏನಾದರೂ ಸಿಟಿ ನಾವು ಸೊಸೈಟಿಗೆ ಒಳ್ಳೆಯದನ್ನು ಮಾಡಿದಾಗ ನಮ್ಮ ದೇಹದಲ್ಲಿ ಒಂದು good feeling hormones, the dopamine hormone ಅನ್ನೋದು ಪ್ರೊಡ್ಯೂಸ್ ಆಗ್ತದೆ. ಸೊ ಹಾಗಾಗಿ ಹೆಚ್ಚು ಗಿಡಗಳನ್ನು ಬೆಳೆಸೋಣ, ಸಿಟಿಯನ್ನು ಕ್ಲೀನಾಗಿ ಇಟ್ಕೊಳ್ಳೋ ಪ್ರಯತ್ನಿಸೋಣ. ಅಷ್ಟು ಹೇಳ್ತಾ ಈ ಶಾರ್ಟ್ ವಿಡಿಯೋನ ಮುಗಿಸ್ತೀನಿ. ಇನ್ನೂ ತುಂಬ ವಿಷಯ ಇದೆ, ಬಟ್ ಲಾಂಗ್ ವಿಡಿಯೋಸ್ ಇದುವರೆಗೂ ಮಾಡಿಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ. This is my first long video ಅನಿಸುತ್ತೆ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಹಾಗೂ ಗದಗಲ್ಲಿರೋ ಗುಡ್ ಕ್ವಾಲಿಟಿ ಏರ್ ಬಗ್ಗೆ ನಮ್ಗೆ ಹೆಮ್ಮೆ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇತರರೊಂದಿಗೆ ಶೇರ್ ಮಾಡಿ, ಸೊ that ನನಗೆ ಅಲ್ಪ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ. ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರೋದು. Morning four to evening eleven o'clock my schedule is completely busy because I want to do something good in my life. I want to achieve something great. So ಇದರ ಮಧ್ಯದಲ್ಲಿ ಸಣ್ಣ ಪುಟ್ಟ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, so that it will encourage others and it will be an example for the next generation. ನಾವು ಇಲ್ಲಿ ಭೂಮಿ ಮೇಲೆ ಬಂದಿದ್ದೀವಿ ಅಂದರೆ ಏನಾದರೂ ಒಂದು ನಮ್ಮ ಗುರುತನ್ನು ಬಿಟ್ಟು ಹೋಗ್ಬೇಕಲ್ವಾ? ಸೊ ಹಾಗಾಗಿ ನಂದೊಂದು ಏಮ್ ಇದೆ. ಆ ಏಮ್ಗೋಸ್ಕರ ನಾನು ಸ್ಟ್ರಗಲ್ ಮಾಡ್ತಾ ಇರ್ತೀನಿ. ಸೊ ಈ ಚಾನಲ್ನ ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ನಿರೂಪಣೆಯಲ್ಲಿ ಅಥವಾ ನಾನು ಹೇಳೋದ್ರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, because it's one short video without any editing, one short video for the first time ಮಾಡಿದ್ದೀನಿ. If you like it, please subscribe and share with the maximum people. I will come up with good information for the betterment of society, healthy and good society. I am also yoga and meditation, yoga enthusiast, so it will help me. Your subscribers, your comments, your support will help me a lot. So ದಯವಿಟ್ಟು ಕಮೆಂಟ್ ಮಾಡಿ, ಫೀಡ್ಬ್ಯಾಕ್ನ ಶೇರ್ ಮಾಡಿ, ಸೊ that ನನಗೂ ಕೂಡ ನನ್ನ ಸ್ಕಿಲ್ಸ್ನ ಇಂಪ್ರೂವ್ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಾಗುತ್ತೆ. Thank you so much ಅಂತ ಹೇಳ್ತಾ ಎಲ್ಲರಿಗೂ have a good day and ದೇವರು ಒಳ್ಳೇದು ಮಾಡಲಿ. Thank you.